ನಾನು ಸಿದ್ದರಾಮಣ್ಣವರು ನೆನ್ನೆನೂ ಯತ್ನಾಳವ್ರು ಅಲ್ಲ, ಯತ್ನಾಳವರು ಬಹಳ ಹೊಗಳಿದ್ರು ಸಿದ್ದರಾಮಯ್ಯನವ್ರನ್ನ, ಅಂದ್ರೆ ಗಟ್ಟಿ ನೀವಿರ್ಬೇಕು.
ನೀವು ಇದನ್ನ ಬಣ್ಣ ಹಚ್ಚಲಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ
ನಮಗ ಸಿದ್ದರಾಮಯ್ಯನವ್ರ ಬಳಿ ಒಂದು ಕೆಲಸಕ್ಕೆ ಹೋಗಿಲ್ಲ, ಅವ್ರ ಕಚೇರಿಗೆ ಹೋಗಿಲ್ಲ, ಅವ್ರ ಮಾರಿ ನೋಡಿಲ್ಲ.
ಅಲ್ಲ, ನೀವು ಇಳಿಸ್ಬಾರ್ದು ಅಂತ ಹೇಳಿದ್ರಿ.
ನೀವು ಅಶೋಕ್ ಅವ್ರೆ, ನೀವು ಹಿಂಗ ಹಾಕಿ ಫುಲ್ ಟಾಸ್ ಹೊಡೆದ್ರೆ ಯತ್ನಾಳ್ ಏನೂ ಆಗೋದಿಲ್ಲ. ಯತ್ನಾಳ್ ಸಿದ್ದರಾಮಯ್ಯನವ್ರ ಬಳಿ ಹೋಗಿಲ್ಲ,
ಯತ್ನಾಳ್ ಅವರು ಇದ್ದಿದ್ದು ಹೇಳ್ತಾರೆ.
ಅದನ್ನೇ
ಯಾವುದೇ ನನ್ನ ಪರವಾಗಿ ಕೆಲಸ ಮಾಡ್ಕೊಂಡಿಲ್ಲ, ನಾನು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಿಲ್ಲ.
ಆಯ್ತು ಈಗ.
ಬಿಡಿ.
ಯತ್ನಾಳ್ ಅವರು ಇದ್ದಿದ್ದು ಹೇಳ್ತಾರೆ.
ನೆನ್ನೆನೂ ಕೂಡ ನಾನು ಸಿದ್ದರಾಮಣ್ಣವರು ನೆನ್ನೆನೂ ಯತ್ನಾಳವ್ರು ಅಲ್ಲ, ಯತ್ನಾಳವರು ಬಹಳ ಹೊಗಳಿದ್ರು ಸಿದ್ದರಾಮಯ್ಯನವ್ರನ್ನ, ಅಂದ್ರೆ ಗಟ್ಟಿ ನೀವಿರ್ಬೇಕು.
ನೀವು ಇದನ್ನ ಬಣ್ಣ ಹಚ್ಚಲಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ
ನಮಗ ಸಿದ್ದರಾಮಯ್ಯನವ್ರ ಬಳಿ ಒಂದು ಕೆಲಸಕ್ಕೆ ಹೋಗಿಲ್ಲ, ಅವ್ರ ಕಚೇರಿಗೆ ಹೋಗಿಲ್ಲ, ಅವ್ರ ಮಾರಿ ನೋಡಿಲ್ಲ.
ಅಲ್ಲ, ನೀವು ಇಳಿಸ್ಬಾರ್ದು ಅಂತ ಹೇಳಿದ್ರಿ.
ನೀವು ಅಶೋಕ್ ಅವ್ರೆ, ನೀವು ಹಿಂಗ ಹಾಕಿ ಫುಲ್ ಟಾಸ್ ಹೊಡೆದ್ರೆ ಯತ್ನಾಳ್ ಏನೂ ಆಗೋದಿಲ್ಲ. ಯತ್ನಾಳ್ ಸಿದ್ದರಾಮಯ್ಯನವ್ರ ಬಳಿ ಹೋಗಿಲ್ಲ,
ಯತ್ನಾಳ್ ಅವರು ಇದ್ದಿದ್ದು ಹೇಳ್ತಾರೆ.
ಅದನ್ನೇ
ಯಾವುದೇ ನನ್ನ ಪರವಾಗಿ ಕೆಲಸ ಮಾಡ್ಕೊಂಡಿಲ್ಲ, ನಾನು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಿಲ್ಲ.
ಆಯ್ತು ಈಗ.
ಬಿಡಿ.
ಯತ್ನಾಳ್ ಅವರು ಇದ್ದಿದ್ದು ಹೇಳ್ತಾರೆ.
ನೆನ್ನೆನೂ ಕೂಡ.